ಮಾರ್ಕನು ಬರೆದ ಸುವಾರ್ತೆ ಪುಸ್ತಕ 11ನೇ ಅಧ್ಯಾಯ 24ನೇ ವಚನ. ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ದೇವರಾಗಿರುವಂಥ ಯೇಸು ಕರ್ತನು ಅನುದಿನವೂ ಸಹ ನಿಮ್ಮ ಭಾರವನ್ನು ನಡೆಸ್ತಾ ಇದ್ದಾರೆ. ಮಾತ್ರವಲ್ಲದೆ ಈವಾಗಲೂ ಸಹ ನೀವು ನಿಂತಿರುವಂಥದ್ದು ನಿರ್ಮೂಲವಾಗದೇ ಇರುವಂಥದ್ದು ಆತನು ನಿಮ್ಮ ಮೇಲಿಟ್ಟಿರುವಂಥ ಮಹಾಕೃಪೆಯಾಗಿದೆ. ಕೆಲವೊಂದು ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಸಂಭವಿಸುವಂಥ ಸಂಗತಿಗಳು ನೆನೆಸುವಾಗ ದೇವರು ನನ್ನ ಪಕ್ಷದಲ್ಲಿದ್ದಾರಾ, ನನ್ನ ಪ್ರಾರ್ಥನೆಯನ್ನು ದೇವರು ಕೇಳ್ತಾ ಇದ್ದಾರೆ ಅನ್ನುವಂತಹ ಸಂಶಯಗಳು ನಮ್ಮಲ್ಲಿ ಉಂಟಾಗ್ತದೆ. ಈ ಸಂಶಯಗಳಿಗೆ ನಾವು ಆಸ್ಪದವನ್ನು ಕೊಡುವಾಗ ಅಪನಂಬಿಕೆಗಳು ಹೆಚ್ಚಾಗ್ತದೆ. ನಾವು ಎಷ್ಟೇ ಪ್ರಾರ್ಥನೆ ಮಾಡಿದ್ರೂ ಸಹ ನಂಬಿಕೊಳ್ಳದಂತೆ ಪ್ರಾರ್ಥನೆ ಮಾಡುವಂಥದ್ದು ವ್ಯರ್ಥ. ವ್ಯವಸಾಯಗಾರನನ್ನು ನೋಡುವಾಗ ಅವನು ಬೀಜವನ್ನು ಬಿತ್ತುವಾಗ ನಂಬಿಕೆಯಿಂದಲೇ ಬಿತ್ತುತ್ತಾನೆ. ಫಲವನ್ನು ಕುಯ್ಯಬೇಕು, ಹೆಚ್ಚಾದಂತಹ ಸಂಪಾದನೆ ಮಾಡಬೇಕು ಅನ್ನುವಂತಹ ಎದುರು ನೋಡುವಿಕೆಯಿಂದ, ವಿಶ್ವಾಸದಿಂದ ಅವನು ಭೂಮಿಯನ್ನು ಹದ ಮಾಡಿ ಬಿತ್ತುತ್ತಾನೆ. ಅದೇ ರೀತಿಯಲ್ಲಿ ಅವನು ಫಲವನ್ನು ಸಹ ಕುಯ್ಯಲ್ಪಡ್ತಾನೆ. ನಮ್ಮ ಜೀವಿತದಲ್ಲೂ ಸಹ ಹಾಗೆಯೇ ನಾವು ನಮ್ಮ ಹೃದಯವನ್ನು ವಿಶ್ವಾಸದಿಂದ ಹದ ಮಾಡಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಗೋಸ್ಕರವಾಗಿ ಕಾದುಕೊಳ್ಳುವಾಗ ದೇವರು ನಿಜವಾಗಿಯೂ ಸಹ ನಮಗೆ ಪ್ರತಿಫಲವನ್ನು ಕೊಡುತ್ತಾರೆ. ನಮ್ಮ ರಕ್ಷಕನಾಗಿರುವಂಥ ಯೇಸು ಕರ್ತನು ಅದನ್ನೇ ನಮಗೆ ಹೇಳ್ತಾ ಇದ್ದಾರೆ. ನೀವು ಏನೇನೆಲ್ಲ ಪ್ರಾರ್ಥನೆ ಮಾಡ್ತೀರೋ ಅದೆಲ್ಲವನ್ನು ಸಹ ಹೊಂದಿದ್ದೇವೆ ಎಂಬುದಾಗಿ ನಂಬಿರಿ. ತಕ್ಕ ಸಮಯದಲ್ಲಿ ಖಂಡಿತವಾಗಲೂ ದೇವರು ನಿಮಗೆ ಅದನ್ನು ಕೊಡಲಿಕ್ಕೆ ಶಕ್ತನು. ನಮ್ಮ ದೇವರಾಗಿರುವಂಥ ಯೇಸು ಕರ್ತನು ಸುಳ್ಳಾಡದೇ ಇರುವಂಥ ದೇವರಾಗಿದ್ದಾರೆ. ಅವರು ನೀವು ನಂಬಿಕೊಂಡು ಪ್ರಾರ್ಥನೆ ಮಾಡಿದ್ದೆಲ್ಲವನ್ನು ಸಹ ಕೊಡಲಿಕ್ಕೆ ಶಕ್ತರು. ಕೆಲವೊಂದು ಸಮಯದಲ್ಲಿ ನಾವು ಏನೆಲ್ಲವನ್ನು ನಂಬಿಕೊಂಡು ಪ್ರಾರ್ಥನೆ ಮಾಡಿದಾದರೂ ಸಹ ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತ ಹೇಳ್ತು ಅಂತಂದರೆ, ನಮಗೆ ನಮ್ಮ ಅಗತ್ಯತೆಗಳು ಏನಂತೇಳಿ ನಮಗೆ ಚೆನ್ನಾಗಿ ಗೊತ್ತು. ಅದನ್ನು ಮೀರಿಯೂ ಸಹ ನಮ್ಮ ಅಗತ್ಯತೆಗಳನ್ನು ಮೀರಿ ನಾವು ಪ್ರಾರ್ಥನೆ ಮಾಡುವಾಗ ನಮ್ಮಲ್ಲಿ ಸಂಶಯಗಳು ಉಂಟಾಗಲ್ಪಡ್ತದೆ. ಈ ಸಂಶಯಗಳ ಅರ್ಥ ನಾವು ಇನ್ನೂ ಸಹ ಅಷ್ಟೊಂದು ದೊಡ್ಡ ಅಗತ್ಯತೆಗಳಲ್ಲಿ ನಾವು ನಿಂತಿಲ್ಲ ಎಂಬುದಾಗಿ ಅರ್ಥ. ಆದುದರಿಂದ ಚಿಕ್ಕ ಚಿಕ್ಕ ಕಾರ್ಯಗಳ ವಿಷಯದಲ್ಲೂ ಸಹ ನಾವು ನಂಬಿಗಸ್ತರಾಗಿ ಕರ್ತನಿಗೆ ನಮ್ಮ ನಂಬಿಕೆಯನ್ನು, ನಮ್ಮ ಹೃದಯವನ್ನು ಬಿಟ್ಟುಕೊಡುವಾಗ ಖಂಡಿತವಾಗಿಯೂ ದೇವರು ಚಿಕ್ಕ ಚಿಕ್ಕ ಕಾರ್ಯಗಳಿಂದ ದೊಡ್ಡ ಕಾರ್ಯಗಳವರೆಗೆ ನಮ್ಮನ್ನು ನಡೆಸುವವರಾಗಿದ್ದಾರೆ. ನಿಮ್ಮ ಜೀವಿತವನ್ನು ಸಹ ಹಾಗೆ ಮಾಡಲಿಕ್ಕೆ ಶಕ್ತನು. ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ನಮ್ಮ ಒಂದೊಂದು ಪ್ರಾರ್ಥನೆಯಲ್ಲೂ ಸಹ ನಂಬಿಕೊಂಡು ಪ್ರಾರ್ಥನೆ ಮಾಡಿ ಹೊಂದಿಕೊಳ್ಳುವ ಹಾಗೆ ನಮ್ಮ ಜೀವಿತವನ್ನು ಸ್ಥಿರಪಡಿಸಿ ನಡೆಸಿರಿ. ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.